ಇವತ್ತು ಬೆಳಿಗ್ಗೆ ನಾಲ್ಕಕ್ಕೆ ಎದ್ದು ತಯಾರಾಗಿ ಮನೆ ಬಿಡಬೇಕಂದ್ರೆ ಆರೂವರೆ. ಸಾಗರದ ಜೋಗ ರಸ್ತೆ ತಲುಪಿ ಅಲ್ಲಿಂದ ಎಡಕ್ಕೆ ತಿರುಗಿ ಎಡಜುಗಲೆ ಮನೆ ಅಂದರೆ ಕಕ್ಕಿಕೊಪ್ಪ ಅಂತ ಏನು ಹೇಳ್ತೀವಿ ಅಲ್ಲಿ ಹೋಗಿಬಿಟ್ಟು ಅಲ್ಲಿಂದ ಮತ್ತೆ ಎಡಕ್ಕೆ ತಿರುಗಿ ಸೀದಾ ಹೋಗಿ ಅಲ್ಲಿ ಮುಂದೆ ನಿಮಗೆ ಹೊರದಲ್ಲಿ ಶ್ರೀಧರ ಸ್ವಾಮಿಗಳ ಮಠ ಇದೆ.
ಲೆಫ್ಟಿಗ? ಹಾ, ಲೆಫ್ಟ್.
ಆ ಮಠದ್ದು ಬಲಕ್ಕೆ ತಿರುಗಿದರೆ ಅಲ್ಲಿ ಹೋಗ್ತದೆ.
ರೈಟ್ ಹೋಗ್ಬೇಕಾ?
ಅಲ್ಲಿಂದ ಸೀದಾ ಹೋದರೆ ನಿಮಗೆ ದುರ್ಗಾಂಬ ದೇವಸ್ಥಾನಕ್ಕೆ ನೀವು ಹೋಗ್ತೀರ. ದುರ್ಗಾಂಬ ದೇವಸ್ಥಾನದಲ್ಲಿ ಕಳೆದ ಮೂರು ವರ್ಷದಿಂದ ನಾನು ಅಲ್ಲಿ ನವರಾತ್ರಿ ದಿನ ಶ್ರೀದೇವಿ ಸನ್ನಿಧಿನಲ್ಲಿ ಶ್ರೀದೇವಿ ಸಪ್ತಶತಿ ಪಾರಾಯಣ ಇರ್ತದೆ, ಅದನ್ನು ಮಾಡಿಸ್ತೀನಿ ನಾನು. ಅಲ್ಲಿ ಅನೇಕ ಭಕ್ತರು ಮಾಡಿಸ್ತಾರೆ. ಹಾಗೆ ಅದರ ಜೊತೆಗೆ ನಾವು ಕೂಡ ನಮ್ಮ ಒಂದು ಸೇವಾ ಪಾವತಿ ಮಾಡಿ ಪೂಜೆ ಮಾಡಿಸಿ ಸಂಕಲ್ಪ ಮಾಡಿ ಅಲ್ಲಿಂದ ವರದಳ್ಳಿಗೆ ಬಂದೆ. ಅಲ್ಲಿಂದ ವರದಳ್ಳಿಗೆ ಭಾಳ ದೂರ ಏನಾಗಲ್ಲ, ಒಂದು ಕಿಲೋಮೀಟ್ರ್ ಇರ್ಬೋದು ಅಲ್ಲಿಗೆ ಅಲ್ಲಿಗೆ ದುರ್ಗಾದೇವಿ ದುರ್ಗಾಂಬ ದೇವಸ್ಥಾನದಲ್ಲಿ ನವರಾತ್ರಿ ಇರೋದ್ರಿಂದ ಪ್ರತಿದಿನ ವಿಶೇಷ ಪೂಜೆಗಳಿರುತ್ತೆ. ಭಾಳಷ್ಟು ಜನ ಬರ್ತಾರಲ್ಲಿ, ಸಾಗರ ಪಟ್ಟಣದಿಂದಲೂ ಜನ ಬರ್ತಾರೆ. ಹಾಗಾಗಿ ನವರಾತ್ರಿ ಪೂರ್ತಿಯಲ್ಲಿ ವಿಶೇಷ ಪೂಜೆಗಳು ನಡೀತದೆ. ಭಕ್ತರಿಗೆ ಎಲ್ಲ ರೀತಿಯಲ್ಲಿ ದೇವಿಗೆ ಪೂಜೆ ಸಮರ್ಪಣೆ ಮಾಡುವಂಥ ಒಂದು ಅವಕಾಶ ಅಲ್ಲಿ ವ್ಯವಸ್ಥೆ ಇದೆ. ಅಲ್ಲಿ ಅರ್ಚಕರು ಕೂಡ ಪೂಜಾ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ನಿರ್ವಹಿಸ್ತಾರೆ. ಅಲ್ಲಿಂದ ಹೊರದಳ್ಳಿಗೆ ಬಂದು ಶ್ರೀಧರ ತೀರ್ಥದಲ್ಲಿ ಸ್ನಾನ ಮುಗಿಸಿದೆ. ಅಲ್ಲಿಂದ ಸೀದಾ ಮೆಟ್ಲುಗಳನ್ನ ಹತ್ತಿ ಶ್ರೀಧರ ಸ್ವಾಮೀಜಿಯವರ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿ ಭಿಕ್ಷೆ ಸಲ್ಲಿಸಿ ಗುರು ಭಿಕ್ಷೆಯನ್ನು ಸಮರ್ಪಿಸಿ ಅಲ್ಲೆಲ್ಲ ಪೂಜೆ ಮುಗಿಸಿ ಅಲ್ಲಿಂದ ವಾಪಸ್ ಬಂದೆ. ಬೆಳಿಗ್ಗೆ ಬೆಳಿಗ್ಗೆ ಇವತ್ತಿನ ಒಂದು ಧಾರ್ಮಿಕ ಪೂಜಾ ಕಾರ್ಯಕ್ರಮ ಚೆನ್ನಾಗಿ ನಡೀತು.